ಈ ವಿಡಿಯೋದಲ್ಲಿ Kargil Vijay Diwas ಆಚರಣೆಯ ಹಿಂದಿನ ಕೆಲವೊಂದು ರೋಚಕ ರಹಸ್ಯಗಳ ಕಥೆಗಳನ್ನು ತಮ್ಮ ಮುಂದೆ ಹೇಳುತ್ತಿದ್ದೇನೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದರ ಮುಖಾಂತರ ಈ ಚಾನಲನ್ನು ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿ. 1999ರ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿ ದೇಶಕ್ಕೆ ಗೆಲುವು ತಂದುಕೊಟ್ಟ ಹಾಗೂ ಯುದ್ಧದಲ್ಲಿ ಮಡಿದ ವೀರ ಸೈನಿಕರಿಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಜುಲೈ 26ರಂದು Kargil Vijay Diwas ಆಗಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷವೂ ಈ ದಿನ ಕಾರ್ಗಿಲ್ ಯುದ್ಧದಲ್ಲಿ ವೀರಮರಣ ಹೊಂದಿದ ಸೈನಿಕರ ತ್ಯಾಗ ಬಲಿದಾನವನ್ನು ಸ್ಮರಿಸಲಾಗುತ್ತದೆ. ಜುಲೈ 2, 1972ರಂದು ಎರಡೂ ದೇಶಗಳು ಸಹಿ ಮಾಡಿದ ಶಿಮ್ಲಾ ಒಪ್ಪಂದ ಚಾಲ್ತಿಯಲ್ಲಿದ್ದರೂ ಸಹ ಕಾರ್ಗಿಲ್ ಯುದ್ಧವು ನಡೆಯಿತು. 1999ರ ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನಿ ಆಕ್ರಮಣಕಾರರ ಮೇಲೆ ಭಾರತೀಯ ಸಶಸ್ತ್ರ ಪಡೆಗಳ ವಿಜಯದ ಸ್ಮರಣಾರ್ಥವಾಗಿ Kargil Vijay Diwas ಅನ್ನು ವಾರ್ಷಿಕವಾಗಿ ಜುಲೈ 26ರಂದು ಆಚರಿಸಲಾಗುತ್ತದೆ. ಜಮ್ಮು ಮತ್ತು ಕಾಶ್ಮೀರದ ಕಾರ್ಗಿಲ್ ಪ್ರದೇಶದಲ್ಲಿ ಈ ಹೋರಾಟ 60 ದಿನಗಳಿಗೂ ಹೆಚ್ಚು ಕಾಲ ನಡೆಯಿತು. ಪಾಕಿಸ್ತಾನಿ ದಾಳಿಕೋರರು ಜಮ್ಮು ಕಾಶ್ಮೀರದಲ್ಲಿ ಗಡಿ ನಿಯಂತ್ರಣ ರೇಖೆಯನ್ನು ದಾಟಿ ಭಾರತದೊಳಗಿನ ಪರ್ವತ ಶಿಖರಗಳನ್ನು ವಶಪಡಿಸಿಕೊಂಡಿದ್ದರು. ಆದರೆ ಭಾರತೀಯ ಸೈನಿಕರು ಈ ದಾಳಿಕೋರರ ವಿರುದ್ಧ ವೀರಾವೇಶದಿಂದ ಹೋರಾಡಿ ವಿಜಯಶಾಲಿಯಾದರು. ಈ ಮಿಲಿಟರಿ ಕಾರ್ಯಾಚರಣೆಗೆ ಕಾರ್ಗಿಲ್ ಯುದ್ಧ ಎಂದು ಕರೆಯುತ್ತಾರೆ. ಇಡೀ ಕಾರ್ಯಾಚರಣೆಗೆ ಆಪರೇಷನ್ ವಿಜಯ್ ಎಂದು ಹೆಸರಿಸಲಾಗಿದೆ. ಈ ಕಾರ್ಗಿಲ್ ಯುದ್ಧದಲ್ಲಿ 500ಕ್ಕೂ ಹೆಚ್ಚು ಭಾರತೀಯ ಸೈನಿಕರು ಹುತಾತ್ಮರಾಗಿದ್ದರು. ಕಾರ್ಗಿಲ್ನಲ್ಲಿನ ವಿಜಯವು ಭಾರತೀಯ ಸಶಸ್ತ್ರ ಪಡೆಗಳಿಗೆ ಪ್ರಮುಖ ಉತ್ತೇಜನ ನೀಡಿತು ಮತ್ತು 1962ರಲ್ಲಿ ಚೀನಾ ಭಾರತದ ಯುದ್ಧದಲ್ಲಿ ಸೋಲಿನ ನಂತರ ಭಾರತದಲ್ಲಿ ಸೈನ್ಯದ ಹೆಮ್ಮೆಯನ್ನು ಪುನಃ ಸ್ಥಾಪಿಸಲು ಕಾರ್ಗಿಲ್ ಯುದ್ಧ ಸಹಾಯ ಮಾಡಿತು. ಮೇ 3, 1999ರಂದು ಒಳನುಸುಳುವಿಕೆಯನ್ನು ಪತ್ತೆ ಹಚ್ಚಿದರೂ ಅವರನ್ನು ಪಾಕಿಸ್ತಾನಿಯರಲ್ಲ, ಭಯೋತ್ಪಾದಕರು ಎಂದು ಭಾವಿಸಲಾಗಿತ್ತು. ಆದರೆ ಮೇ 9ರಂದು ಪಾಕಿಸ್ತಾನವು ಭಾರತದೊಳಗೆ ಪ್ರವೇಶಿಸಲು ಶೆಲ್ ದಾಳಿ ನಡೆಸಿತ್ತು. ಆದರೆ ಇದಕ್ಕೆ ಭಾರತ ಸೇನೆ ದಿಟ್ಟ ಪ್ರತಿಕ್ರಿಯೆ ನೀಡಿತು. ಪಾಕಿಸ್ತಾನ ಆಕ್ರಮಿಸಿಕೊಂಡಿದ್ದ ಪ್ರಮುಖ ಸ್ಥಳಗಳನ್ನು ಹಿಂಪಡೆಯಲು ಜೂನ್ ಮತ್ತು ಜುಲೈನಲ್ಲಿ ಭಾರತೀಯ ಸೇನೆ ದಾಳಿಯನ್ನು ತೀವ್ರಗೊಳಿಸಿತು.
ಕಾರ್ಗಿಲ್ ಎತ್ತರದ ಪ್ರದೇಶವನ್ನು ಮರಳಿ ಪಡೆಯಲು ಮಿಲಿಟರಿ ಕಾರ್ಯಾಚರಣೆ ಮಾಡಿ ನುಸುಳಿಕೋರರನ್ನು ವಶಕ್ಕೆ ಪಡೆದುಕೊಂಡಿತು. ಕಾರ್ಗಿಲ್ ದ್ರಾಸ್ ವಲಯಸ್ ಅತಿ ಎತ್ತರವಾದ ಶಿಖರವಾದ ಟೈಗರ್ ಹಿಲ್ಗಾಗಿ 11 ಗಂಟೆ ಸತತ ಗುಂಡಿನ ದಾಳಿ ನಡೆಸಿ ಅದನ್ನು ವಶಪಡಿಸಿಕೊಂಡಿತು. ಭಾರತೀಯ ಸೇನೆ ಜುಲೈ 26, 1999ರ ವೇಳೆಗೆ ಪಾಕಿಸ್ತಾನಿ ಸೈನಿಕರು ವಶಪಡಿಸಿಕೊಂಡಿದ್ದ ಎಲ್ಲ ಪ್ರದೇಶಗಳನ್ನು ವಶಪಡಿಸಿಕೊಂಡಿತು. ಕಾರ್ಗಿಲ್ ಸಂಘರ್ಷವು ಕೊನೆಗೊಂಡಿತು. ಈ ಕಾರ್ಗಿಲ್ ಯುದ್ಧ 60 ದಿನಗಳಿಗಿಂತ ಹೆಚ್ಚು ಕಾಲ ನಡೆಯಿತು. ಇದರಲ್ಲಿ 527 ಭಾರತೀಯ ಸೈನಿಕರು ಹುತಾತ್ಮರಾದರು. ಕಾರ್ಗಿಲ್ ಯುದ್ಧ ಹೀರೋ ಕ್ಯಾಪ್ಟನ್ ವಿಕ್ರಮ್ ಬಾತ್ರಾ ಅವರಿಗೆ ಭಾರತದ ಅತ್ಯುನ್ನತ ಪ್ರಶಸ್ತಿಯಾದ ಪರಮವೀರ ಚಕ್ರ ನೀಡಿ ಗೌರವಿಸಲಾಯಿತು. ಈ ಯುದ್ಧದ ವಿಶಿಷ್ಟತೆ ಎಂದರೆ ಬೆಟ್ಟದ ಮೇಲೆ ಅಡಗಿ ಕುಳಿತಿದ್ದ ಪಾಕಿಸ್ತಾನಿಯರಿಗೆ ಯುದ್ಧ ಮಾಡಲು ಹೆಚ್ಚು ಅನುಕೂಲಗಳಿದ್ದವು. ಆದರೆ ಬೆಟ್ಟಗಳ ತಳಭಾಗದಿಂದ ಮೇಲಕ್ಕೆ ಹೋಗುವುದು ಭಾರತೀಯ ಸೈನಿಕರಿಗೆ ಅತ್ಯಂತ ಸವಾಲಿನ ಕೆಲಸವಾಗಿತ್ತು. ಏಕೆಂದರೆ ಮದ್ದುಗುಂಡುಗಳನ್ನು ಹೊತ್ತು ಬೆಟ್ಟ ಹತ್ತಿ ಎದುರಾಳಿ ಸೈನಿಕರ ವಿರುದ್ಧ ಹೋರಾಡಬೇಕಿತ್ತು. ಆದರೂ ಈ ಎಲ್ಲ ಸವಾಲುಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ಭಾರತೀಯ ಸೈನಿಕರು ಯುದ್ಧ ಗೆಲ್ಲುವಲ್ಲಿ ಯಶಸ್ವಿಯಾದರು. ಹಾಗಾಗಿ ಪ್ರಪಂಚದ ಯುದ್ಧದ ಇತಿಹಾಸದಲ್ಲಿ ಕಾರ್ಗಿಲ್ ಒಂದು ಮೈಲುಗಲ್ಲಾಗಿದೆ. ಕಾರ್ಗಿಲ್ ಯುದ್ಧದ ಭಾಗವಾದ ಆಪರೇಷನ್ ವಿಜಯನ ಕಾರ್ಯಾಚರಣೆಯಲ್ಲಿ ಅಪ್ರತಿಮ ಹೋರಾಟ ಹಾಗೂ ಬಲಿದಾನಗೈದಿರುವ ಭಾರತೀಯ ಶೂಟರ್ಗಳ ಸ್ಮರಣಾರ್ಥ ಕಾರ್ಗಿಲ್ನ ದ್ರಾಸ್ ಸೆಕ್ಟರ್ನ ಪಾಯಿಂಟ್ 5140 ಶಿಖರವನ್ನು ಗನ್ ಹಿಲ್ ಎಂದು ಮರುನಾಮಕರಣ ಮಾಡಲಾಗಿದೆ. ಈ ಯುದ್ಧದಲ್ಲಿ 2,50,000 ಶೆಲ್ಗಳು, ಬಾಂಬ್ಗಳು, ರಾಕೆಟ್ಗಳನ್ನು ಉಡಾಯಿಸಲಾಯಿತು. ಸರಿಸುಮಾರು 5,000 ಶೆಲ್ಗಳು, ಮಾರ್ಟರ್ ಬಾಂಬ್ಸ್, ರಾಕೆಟ್ಗಳನ್ನು ನಿತ್ಯವೂ 300 ಗನ್ಗಳ ಮೂಲಕ ಹಾಗೂ ಮೋಟಾರ್ಗಳಿಂದ ಉಡಾಯಿಸಲಾಗುತ್ತಿತ್ತು. ಹಾಗೂ ಟೈಗರ್ ಹಿಲ್ಲನ್ನು ಸ್ವಾಧೀನಪಡಿಸಿದ ದಿನ 9,000 ಶೆಲ್ ದಾಳಿಗಳನ್ನು ನಡೆಸಲಾಗಿತ್ತು. ಕಾರ್ಗಿಲ್ ಯುದ್ಧದಲ್ಲಿ 527 ಭಾರತೀಯ ವೀರ ಯೋಧರು ಮರಣ ಹೊಂದಿದರೆ, ಪಾಕಿಸ್ತಾನ ತನ್ನ ಸೇನೆಯ 3,000ಕ್ಕಿಂತಲೂ ಹೆಚ್ಚಿನ ಸೈನಿಕರನ್ನು ಕಳೆದುಕೊಂಡಿತು. ಈ ಯುದ್ಧವನ್ನು ಎರಡನೆಯ ವಿಶ್ವ ಯುದ್ಧದ ನಂತರ ಜರುಗಿದ ಅತ್ಯಂತ ದೊಡ್ಡ ಯುದ್ಧವೆಂದು ಕಾರ್ಗಿಲ್ ಯುದ್ಧವನ್ನು ಪರಿಗಣಿಸಲಾಗಿದೆ. ಶತ್ರು ಪಡೆಗಳ ಮೇಲೆ ಇಷ್ಟು ದೊಡ್ಡ ಪ್ರಮಾಣದ ಬಾಂಬ್ ಸ್ಫೋಟಗಳನ್ನು ನಡೆಸಿದ ಏಕೈಕ ಯುದ್ಧ ಇದಾಗಿದೆ.
ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಜನರಲ್ ಪರ್ವೇಜ್ ಮುಷರಫ್ ಕಾರ್ಗಿಲ್ ಯುದ್ಧದ ಮಾಸ್ಟರ್ ಮೈಂಡ್ ಎನ್ನಲಾಗಿದೆ. ಕಾಶ್ಮೀರದಲ್ಲಿ ಒಳನುಗ್ಗುವ ಯೋಜನೆಯನ್ನು ತುಂಬ ನಾಜೂಕಾಗಿ ಮುಷರಫ್ ಯೋಜಿಸಿದ್ದರು. ವಿಶೇಷ ಅಂದರೆ ಅಂದಿನ ಪಾಕ್ ಪ್ರಧಾನಿ ನವಾಜ್ ಶರೀಫ್ ಅವರಿಗೂ ಈ ಬಗ್ಗೆ ಮಾಹಿತಿ ಇರಲಿಲ್ಲ. ಕಾರ್ಗಿಲ್ ಯುದ್ಧದಲ್ಲಿ ಭಾರತದ ನೆರವು ನೀಡಿದ ಇಸ್ರೇಲ್ ದೇಶವನ್ನು ಎಂದಿಗೂ ಮರೆಯುವಂತಿಲ್ಲ. ಯುದ್ಧದ ಸಂದರ್ಭದಲ್ಲಿ ಭಾರತದ ಶಸ್ತ್ರಾಸ್ತ್ರ ದಾಸ್ತಾನು ಖಾಲಿಯಾಗುವ ಭೀತಿ ಎದುರಾಗುತ್ತಿದ್ದಂತೆಯೇ ಇಸ್ರೇಲ್ ನೆರವಿಗೆ ಹಸ್ತ ಚಾಚಿತ್ತು. ಅಂದಿನ ಕಾಲಕ್ಕೆ ವಿಶ್ವದ ಬಲಾಢ್ಯ ರಾಷ್ಟ್ರಗಳು ಎಂದೆನಿಸಿಕೊಂಡಿದ್ದ ಎರಡೂ ದೇಶಗಳು ಅಮೆರಿಕ ಸೇರಿದಂತೆ ಭಾರತಕ್ಕೆ ನೆರವು ನೀಡದಂತೆ ಮತ್ತು ಕಾದು ನೋಡುವ ತಂತ್ರ ಅನುಸರಿಸುವಂತೆ ಇಸ್ರೇಲ್ಗೆ ಸಲಹೆ ನೀಡಿದ್ದವಂತೆ. ಆದರೆ ಆ ಬಲಾಢ್ಯ ರಾಷ್ಟ್ರಗಳ ಮಾತಿನ ಹೊರತಾಗಿಯೂ ಇಸ್ರೇಲ್ ಭಾರತಕ್ಕೆ ನೆರವಾಗಿತ್ತು. ಇಸ್ರೇಲ್ನ ಈ ನಡೆ ಅಮೆರಿಕ, ಚೀನಾ ಸೇರಿದಂತೆ ಹಲವು ದೇಶಗಳ ಕೆಂಗೆಣ್ಣಿಗೆ ಗುರಿಯಾಗಿತ್ತಾದರೂ ಇಸ್ರೇಲ್ ಮಾತ್ರ ತನ್ನ ನಿಲುವಿನಿಂದ ಹಿಂದೆ ಸರಿಯಲಿಲ್ಲ. ಗಮನಿಸಬೇಕಾದ ಅಂಶವೆಂದರೆ ಇಸ್ರೇಲ್ ರಚನೆ ಸಂದರ್ಭದಲ್ಲಿ ಭಾರತ ಇಸ್ರೇಲ್ ಅನ್ನು ಪ್ರತ್ಯೇಕ ದೇಶವಾಗಿ ರಚಿಸುವುದು ಬೇಡ ಎನ್ನುವುದರ ಪರ ಮತ ಹಾಕಿತ್ತು. ಇದಾವುದನ್ನು ಮನಸ್ಸಿಗೆ ಹಾಕಿಕೊಳ್ಳದೆ ಇಸ್ರೇಲ್ ಭಾರತದ ಸಂಕಷ್ಟಕ್ಕೆ ಸ್ಪಂದಿಸಿ ನೆರವಾಗಿತ್ತು. ಕಾರ್ಗಿಲ್ನಲ್ಲಿ ಯುದ್ಧ ಮಾಡುತ್ತಿದ್ದ ಸೈನಿಕರ ಕೈಯಲ್ಲಿದ್ದ ಶಸ್ತ್ರಾಸ್ತ್ರಗಳು ಕೂಡ ಖಾಲಿಯಾಗತೊಡಗಿತ್ತು. ಇದೇ ಸಂದರ್ಭದಲ್ಲಿ ಭಾರತಕ್ಕೆ ಬರಬೇಕಿದ್ದ ಶಸ್ತ್ರಾಸ್ತ್ರ ಪೂರೈಕೆಯನ್ನು ಅಮೆರಿಕ ಉದ್ದೇಶಪೂರ್ವಕವಾಗಿಯೇ ತಡ ಮಾಡಿತ್ತು. ತಜ್ಞರ ಪ್ರಕಾರ ತನ್ನ ಶಸ್ತ್ರಾಸ್ತ್ರಗಳು ಹೆಚ್ಚೆಚ್ಚು ಮಾರಾಟಕ್ಕೆ ಹವಣಿಸಿದ್ದ ಅಮೆರಿಕ ಲಾಭದ ಉದ್ದೇಶಕ್ಕಾಗಿ ಈ ಅಡ್ಡದಾರಿ ಹಿಡಿದಿತ್ತು ಎನ್ನಲಾಗಿದೆ. ಆದರೆ ಅಮೆರಿಕದ ಆ ನಿಲುವು ಅದಕ್ಕೆ ಮಾರಕವಾಯಿತು. ಅಂದು ಅಮೆರಿಕ ಕೈಕೊಟ್ಟಿದ್ದರಿಂದಲೇ ಇಸ್ರೇಲ್ ಭಾರತದ ನೆರವಿಗೆ ನಿಂತು ಅಪಾರ ಪ್ರಮಾಣದ ಮಾರ್ಟರ್ ಶೆಲ್ಗಳು ಹಾಗೂ ಮದ್ದುಗುಂಡುಗಳನ್ನು ಪೂರೈಕೆ ಮಾಡಿತು. ದೊಡ್ಡ ರಾಷ್ಟ್ರಗಳ ವಿರೋಧದ ನಡುವೆಯೂ ಡ್ರೋನ್ಗಳು ಮತ್ತು ತುಂಬ ಎತ್ತರದ ಪ್ರದೇಶಗಳಲ್ಲಿ ಹಾರಾಟ ಮಾಡಿ ದಾಳಿ ಮಾಡುವ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ಭಾರತಕ್ಕೆ ಪೂರೈಕೆ ಮಾಡಿತು. ಇದರ ಲಾಭ ಪಡೆದ ಭಾರತೀಯ ಸೇನೆ ಸುಮಾರು 15,000 ಅಡಿ ಎತ್ತರದ ಪ್ರದೇಶಗಳಲ್ಲಿ ಅಡಗಿ ಕುಳಿತು ದಾಳಿ ಮಾಡುತ್ತಿದ್ದ ಪಾಕ್ ಸೈನಿಕರನ್ನು ಹಿಮ್ಮೆಟ್ಟಿಸಿತು. ಯುದ್ಧದ ಬಳಿಕವೂ ಭಾರತ ಇಸ್ರೇಲ್ ಸ್ನೇಹ ಬಲವಾಯಿತು. ಕಾರ್ಗಿಲ್ ಯುದ್ಧ ಬಳಿಕ 2000ದಲ್ಲಿ ಗೃಹ ಸಚಿವ LK Advani ಮತ್ತು ಹಣಕಾಸು ಸಚಿವ ಜಸ್ವಂತ್ ಸಿಂಗ್ ಅವರು ಇಸ್ರೇಲ್ಗೆ ಭೇಟಿ ನೀಡಿದ್ದರು.
ಇನ್ನು ಈ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದ Captain Vikram Batra, Lieutenant Manoj Kumar Pandey, Rifleman Sanjay Kumar, Grenadier Yogendra Singh Yadav ಅವರಿಗೆ ಪರಮವೀರ ಚಕ್ರ ಹಾಗೂ Major Vivek Gupta, Major Rajesh Singh, Major Padmapani Acharya, Captain N Kenguruse, Naik Digendra Kumar ಅವರಿಗೆ ಮಹಾವೀರ ಚಕ್ರ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ.